ಹೀಗೆ ಒಮ್ಮೆ ಗಾಂಧಿ ದೆಹಲಿಯ Valmiki Basti ದೇವಾಲಯದಲ್ಲಿ Quran ಪಠನೆ ಮಾಡ್ತಾ ಇರ್ತಾರೆ. ಆಗ ಜನಸಂದಣಿಯ ಮಧ್ಯದಲ್ಲಿ ಒಬ್ಬ ಮಹಿಳೆ ಎದ್ದು ನಿಂತು ಇದನ್ನ ವಿರೋಧವನ್ನ ಮಾಡ್ತಾರೆ. ಅದಕ್ಕೆ ಗಾಂಧಿ, ಯಾಕಮ್ಮ ಏನಾಯ್ತಮ್ಮ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ ಆ ಮಹಿಳೆ, ನೀವು ಮಾಡ್ತಾ ಇರೋಂಥದ್ದು ಸರಿ ಇಲ್ಲ, ಇದು ನಮ್ಮ ಧರ್ಮದ ವಿರುದ್ಧವಾಗಿದೆ, ನೀವು ಮಾಡ್ತಾ ಇರೋಂತಹದ್ದು ತುಂಬಾ ತುಂಬಾ ತಪ್ಪು ಅಂತ ಗಾಂಧಿಗೆ ಹೇಳ್ತಾರೆ. ಅದಕ್ಕೆ ಗಾಂಧಿ ಆ ಮಹಿಳೆಗೆ, ನನಗೇನ ರೀತಿಯಾಗಿ ಅನ್ನಿಸ್ತಾ ಇಲ್ವಲ್ಲ, ನನಗಿದ್ರ ಮೇಲೆಲ್ಲ ನಂಬಿಕೆ ಇಲ್ಲ ಅಂತ ಗಾಂಧಿ ಆ ಮಹಿಳೆಗೆ ಹೇಳ್ತಾರೆ. ಅದಕ್ಕೆ ಆ ಮಹಿಳೆ ಗಾಂಧಿಗೆ, ನೀವು ಅದು ಹೇಗೆ ನಮ್ಮ ಧರ್ಮವನ್ನ ನಿರ್ಧರಿಸ್ತೀರಾ, ನೀವು ನಮ್ಮ ಧರ್ಮವನ್ನ ನಿರ್ಧರಿಸಲು ಅರ್ಹರು ಅಂತ ನಾವು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ ಅಂತ ಆ ಮಹಿಳೆ ಗಾಂಧಿಗೆ ಹೇಳ್ತಾರೆ. ಅದಕ್ಕೆ ಗಾಂಧಿ, ಸರಿನಮ್ಮ, ಇಲ್ಲಿ ನೆರೆದಿರುವಂತಹ ಎಲ್ಲ ಜನರ ಮತಗಳನ್ನ ತೆಗೆದುಕೊಳ್ಳೋಣ, ಯಾರ ಒಲವು ಯಾವ ಕಡೆ ಇದೆಯೋ ಆ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ಳೋಣ ಅಂತ ಗಾಂಧಿ ಮಹಿಳೆಗೆ ಹೇಳ್ತಾರೆ. ಆ ಮಹಿಳೆ ಮತ್ತೆ ಗಾಂಧಿಗೆ, ಅದು ಹೇಗೆ ನೀವು ಮತಗಳ ಮೂಲಕವಾಗಿ ನನ್ನ ಧರ್ಮವನ್ನ ನೀವು ನಿರ್ಧರಿಸ್ತೀರಾ, ನೀವು ಸುಖ ಸುಮ್ಮನೆ, ಗಾಂಧಿಗೆ ಆ ಮಹಿಳೆ, ನೀವು ಸುಖ ಸುಮ್ಮನೆ ಹಸ್ತಕ್ಷೇಪವನ್ನ ಅಕ್ರಮವಾಗಿ ನಮ್ಮ ಧರ್ಮದ ಮಧ್ಯದಲ್ಲಿ ಮಾಡ್ತಾ ಇದ್ದೀರಾ, ಇವೆಲ್ಲ ಸರಿ ಇಲ್ಲ, ಇದು ಮಾಡ್ತಾರಂತಹದ್ದು ತಪ್ಪು ಅಂತ ಗಾಂಧಿಗೆ ಹೇಳ್ತಾರೆ. ಗಾಂಧಿ ಆ ಮಹಿಳೆಯ ಮಾತನ್ನು ತಲೆಗೇನೆ ಹಾಕೊಳ್ಳೋದಿಲ್ಲ. ಮತ್ತೆ ಕುರಾನನ್ನ ಓದೋದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಮತ್ತೆ ಆ ಮಹಿಳೆ ಗಾಂಧಿಗೆ ಗಾಂಧಿಯ ವಿರುದ್ಧವಾಗಿ ನಿಂತ್ಕೊಳ್ತಾರೆ. ಅದೇ ಸಮಯದಲ್ಲಿ ಅಲ್ಲೇ ನೆರೆದಿದ್ದಂತಹ ವಾಲ್ಮೀಕಿ ಹುಡುಗರುಗಳು ಆ ಮಹಿಳೆಯ ಜೊತೆಗೆ ನಿಂತ್ಕೊಳ್ತಾರೆ, ಪ್ರತಿಭಟನೆಯನ್ನ ಮಾಡ್ತಾರೆ. ಗಾಂಧಿಗೆ ಹೇಳ್ತಾರೆ, ನೀವು ನಮ್ಮ ದೇವಾಲಯದಲ್ಲಿ ಕುರಾನನ್ನ ಪಠನೆ ಮಾಡೋದಕ್ಕಿಂತ ಮುಂಚೆ, ಅಂದ್ರೆ ಓದೋದಕ್ಕಿಂತ ಮುಂಚೆ ನೀವು ಮೊದಲು ಹೋಗಿ ಮಸೀದಿಗೆ ಹೋಗಿ ಅಲ್ಲಿ ಗೀತೆಯನ್ನ ಅಥವಾ ರಾಮಾಯಣವನ್ನ ಓದಿ ಬನ್ನಿ, ನಂತರ ನಮ್ಮ ದೇವಾಲಯದಲ್ಲಿ ನೀವು ಕುರಾನನ್ನ ಓದಿ ಅಂತ ಪ್ರತಿಭಟನೆಯನ್ನ ಮಾಡ್ತಾರೆ. ಪ್ರತಿಭಟನೆ ದೊಡ್ಡದಾಗುತ್ತೆ. ಇದನ್ನೆಲ್ಲ ಗಮನಿಸಿದಂತಹ ಗಾಂಧಿ ಏನ್ ಮಾಡ್ತಾರೆ ಗೊತ್ತಾ? ಪೊಲೀಸ್ ಅವರನ್ನ ಕರೆಸಿ ಅಲ್ಲಿ ಯಾರೆಲ್ಲ ಪ್ರತಿಭಟನೆಯನ್ನ ಮಾಡ್ತಿರ್ತಾರೆ ಎಲ್ಲ ಪ್ರತಿಭಟನಾಕಾರರನ್ನ ಪೊಲೀಸ್ನವರು ಬಂಧಿಸ್ತಾರೆ. ಅಲ್ಲಿ ಒಟ್ಟು ನೂರ ಏಳು ಪ್ರಕರಣಗಳು ದಾಖಲಾಗ್ತವೆ. ನಿಮ್ಮ ಗಾಂಧಿ ಅಂತಿಮವಾಗಿ ಅದೇ ಪೊಲೀಸ್ನವರ ಭದ್ರತೆಯಲ್ಲಿ ಅದೇ Valmiki Basti ದೇವಾಲಯದಲ್ಲಿ ಕುರಾನನ್ನ ಓದ್ತಾರೆ. ಇತಿಹಾಸ ಎಷ್ಟು ಜನರಿಗೆ ಗೊತ್ತು? ನಾನು ಯಾವುದು ಸುಳ್ಳನ್ನ ಹೇಳ್ತಾ ಇಲ್ಲ, ಇವೆಲ್ಲ ಇತಿಹಾಸದಲ್ಲಿ ದಾಖಲಾಗಿರುವಂತಹದ್ದು. ಇಂತಹದನ್ನ ಓದಿ ನಿಮ್ಮ ಗಾಂಧಿಯ ಬಗ್ಗೆ ಇನ್ನೂ ಒಂದು ಸ್ವಲ್ಪ ತುಂಬಾ ಚೆನ್ನಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.